ಸರ್ಕಾರ ಅನ್ನುವಂತಹದ್ದು ಯಾವತ್ತಿಗೂ ಯಾವುದೇ ಒಂದು ಕೋಮಿನ ಒಂದು ಗುಂಪಿನ ಸೊತ್ತಲ್ಲ. ಯಾವುದೇ ಗುಂಪಿನವರು ಇರಬಹುದು. ಸರ್ಕಾರ ಮಾಡಿದ ಮೇಲೆ ಪ್ರಜೆಗಳೆಲ್ಲರನ್ನೂ ಕೂಡ ಸಮಾನವಾಗಿ ಕಾಣಬೇಕಾದದ್ದು ಅಧಿಕಾರೂಢರಾಗಿರತಕ್ಕಂತಹವರ ಕರ್ತವ್ಯ, ಜವಾಬ್ದಾರಿ ಇರುತ್ತೆ. ಹಾಗಾಗಿ ಅಂತಹದ್ದು ಇದೆ ಅಂತಂದರೆ ಖಂಡಿತವಾಗಿಯೂ ಅಂತಹ ಆ ದುಷ್ಕೃತ್ಯಗಳಿಗೆ ಕೈ ಹಾಕದೆ ಸಮಾಜದ ಎಲ್ಲರೂ ಕೂಡ ಸಮಾಜದವರನ್ನು ಮುನ್ನಡೆಸಿಕೊಂಡು ಹೋಗುವಂತಹ ಕಾರ್ಯ ಮಾಡಬೇಕಾಗಿದೆ. ನಾವು ಈಗ ಇಲ್ಲಿ ಇವತ್ತು ವಿಚಾರ ಮುಂದಿಟ್ಟಿದ್ದೇವೆ. ಈಗ ಅರ್ಥಕ್ವೇಕ್ ಮೊದಲಾದಂತಹ ಸಂದರ್ಭಗಳಲ್ಲಿ ಸಾಮೂಹಿಕವಾಗಿ ಮನೆಗಳು ಬಿದ್ದು ಹೋಗಿರ್ತವೆ. ಈ ಪರಿಸ್ಥಿತಿ ಅಂತಹದ್ದಲ್ಲ. ಹಾಗಾಗಿ ಊರಿನೊಳಗೆ ಯಾರಿಗಂತಹ ದುಸ್ಥಿತಿ ಇದೆ ನಮ್ಗೆ ತಿಳಿದಿಲ್ಲ. ಮತ್ತಿನ್ನು ಯಾರೋ ಯಾವುದೋ ಊರಿನ ಯಾವುದೋ ಊರಿಗೆ ಬಂದು ಅವರ ಸ್ಥಿತಿಗತಿ ಗೊತ್ತಾಗದೆ ಯಾರೋ ಅನುಕೂಲ ಇದ್ದವರಿಗೇನೆ ಮಾಡಿಕೊಡೋದು, ಹೀಗೆಲ್ಲ ಆಗಬಾರ್ದು. ನಾವೆಲ್ಲರೂ ರಾಮ ಭಕ್ತರು, ನಾವೆಲ್ಲರೂ ಕೂಡ ದೇಶಭಕ್ತರು. ಹಾಗಾಗಿ ನಮ್ಮ ಊರಿನವರಿಗೆ ಗೊತ್ತು ಯಾರಲ್ಲಿ ಕಷ್ಟದಲ್ಲಿದ್ದಾರೆ ಅಂತ ಹೇಳಿಕೊಂಡು. ನಮ್ಮೂರಿನಲ್ಲಿ ಅನುಕೂಲವಂತರಿದ್ದಾರೆ, ನಾವು ಎಲ್ಲಿಂದಲೋ ಅನುಕೂಲಗಳನ್ನು ತಗೊಂಬಂದು ಎಲ್ಲಿಗೂ ಹಂಚೋದಲ್ಲ. ನಮ್ಮಲ್ಲೇ ಅನುಕೂಲವಂತರು ಇದ್ದಾರೆ, ನಮ್ಮಲ್ಲೇ ಕಷ್ಟದವರು ಇದ್ದಾರೆ. ಯಾರು ಅನುಕೂಲ ಇದೆ ಅಂತವ್ರು ಕಷ್ಟದವರಿಗೆ ಸ್ಪಂದಿಸುತ್ತೆ ಅಂತ ಹೇಳಿದ್ರೆ ಅದೇ ರಾಮರಾಜ್ಯ ಆಗತ್ತೆ. ನಾವು ಎಲ್ಲಿಂದಲೋ ಏನೋ ತಗೊಂಬರ್ತೇವೆ ಅನ್ನುವ ನಿರೀಕ್ಷೆ ಅದು ಬೇಡ, ಅದು ಆಗುವಂತಹದ್ದು ಕಾರ್ಯಸಾಧುವೂ ಅಲ್ಲ. ಜನ್ಮಭೂಮಿಯಲ್ಲಿ ನೂತನವಾದಂತಹ ಮಂದಿರದ ಉದ್ಘಾಟನೆ ನಡೆಯಿತು. ಶ್ರೀರಾಮಚಂದ್ರನ ನೂತನ ಪ್ರತಿಮೆಯ ಬಾಲರಾಮನ ಪ್ರತಿಷ್ಠೆಯು ಕೂಡ ನಡೆದು ಹೋಯಿತು. ಅಲ್ಲಿಂದ ಮುಂದೆ ನಲವತ್ತೆಂಟು ದಿವಸಗಳ ಕಾಲ ಮಂಡಲ ಪೂಜೆಯು ವಿಜೃಂಭಣೆಯಿಂದ ಸಾಂಗವಾಗಿ ನೆರವೇರಿತು. ಅಂದು ಪ್ರಾರಂಭವಾದಂತಹ ಜನರ ಭಕ್ತರ ಪ್ರವಾಹ ನಿರಂತರವಾಗಿ ಹರಿದು ಬರ್ತಾ ಇದೆ. ನಾಡಿದ್ದು ಇನ್ನು ಮತ್ತೆ ರಾಮನವಮಿ ಸಮೀಪಿಸ್ತಾ ಇದೆ. ಪ್ರತಿನಿತ್ಯ ಶ್ರೀರಾಮಚಂದ್ರನ ದರ್ಶನಕ್ಕೆ ಗಂಟೆಗೆ ಸುಮಾರು ಹದಿನೈದು ಸಹಸ್ರ ಮಂದಿಯ ಮಂದಿಗೆ ದರ್ಶನಾವಕಾಶ ಸಿಗ್ತಾ ಇದೆ. ಇವತ್ತು ರಾಮನವಮಿ ಅಂತ ಹೇಳಿಕೊಂಡು ದೇಶದ ಉದ್ದಗಲದಿಂದ ಮಂದಿ ಅನೇಕ ಮಂದಿ ಬರುವ ಆ ವಾಂಛೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಅಷ್ಟು ಮಂದಿ ಬಂದರು ಅಂತಂದರೆ ದರ್ಶನಾವಕಾಶ ತುಂಬ ಕಠಿಣ ಆಗತ್ತೆ. ಲೆಕ್ಕ ಹಾಕಿ ಗಂಟೆಗೆ ಹದಿನೈದು ಸಹಸ್ರ ಅಂತಂದರೆ ಹತ್ತು ಗಂಟೆಗೆ ಎಷ್ಟಾಯಿತು? ಸುಮಾರು ಒಂದೂವರೆ ಲಕ್ಷ ಮಂದಿ ದರ್ಶನ.
ಮೂರು ಲಕ್ಷ ಮಂದಿ ಬಂದರು ಅಂತಂದರೆ ನಿರಂತರವಾಗಿ ಇಪ್ಪತ್ತು ಗಂಟೆ ಗಂಟೆಗಳ ಕಾಲ ದರ್ಶನಾವಕಾಶ ಇಡಬೇಕಾಗತ್ತೆ, ಅದು ಸಾಧ್ಯ ಇಲ್ಲ ಅದು. ಹಾಗಾಗಿ ಎಲ್ಲರೂ ಕೂಡ ರಾಮನವಮಿಯ ಶುಭ ಸಂದರ್ಭದಲ್ಲಿ ತಮ್ಮ ತಮ್ಮ ಗ್ರಾಮಗಳಲ್ಲಿ, ತಮ್ಮ ತಮ್ಮ ದೇವಾಲಯಗಳಲ್ಲಿ, ತಮ್ಮ ತಮ್ಮ ಮನೆಯಲ್ಲಿ, ವಿಶೇಷವಾಗಿ ಈ ಬಾರಿ ಪ್ರಾಯಶಃ ಚುನಾವಣೆಯ ನೀತಿ ಸಂಹಿತೆಯ ತೊಡಕು ಇತ್ತು ಅಂತಂದರೆ ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಎಲ್ಲರೂ ಕೂಡ ತಮ್ಮ ತಮ್ಮ ದೇವಾಲಯಗಳಲ್ಲಿ, ತಮ್ಮ ತಮ್ಮ ಮನೆಗಳಲ್ಲಿ ಹೇಗೆ ಸಾಧ್ಯವೋ ಅಷ್ಟು ವಿಜೃಂಭಣೆಯಿಂದ ವಿಶೇಷವಾಗಿ ರಾಮನಾಮ ಸ್ಮರಣೆಯೊಂದಿಗೆ ರಾಮನವಮಿಯನ್ನು ಆಚರಿಸೋಣ. ಎಲ್ಲರಿಗೂ ಕೂಡ ಒಳಿತಾಗಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.